ಅಖಿಲಮ್ಮ.
ಶಾನ್ ಬಗ್ರೆ, ಇದೇನು ಶಾನ್ ಬಗ್ರೆ ನಮ್ಮ ಮನೆಗೆ ಬಂದಿದ್ದೀರಿ?
ಏನಮ್ಮ, ಮನೆಗೆ ಯಾರೂ ಇಲ್ಲ? ಮಗನು ಮಗಳು?
ಮಗು ನಮ್ಮ ಜೊತೆಗಿಲ್ಲ ಶಾನ್ ಬಗ್ರೆ. ಆತತ್ರ ಆಗೋಯ್ತು ಒಂದು ವರ್ಷನ. ಎಲ್ಲವನಂತ ಗೊತ್ತಿಲ್ಲ, ಎಲ್ಲೋ ಮನೆ ಮಾಡ್ಕೊಂಡು ಅವನಂತೆ. ಅವನ ಬಗ್ಗೆ ನಾವು ತಲೆನೂ ಕೆಡ್ಸ್ಕೊಂಡಿಲ್ಲ.
ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಮಗನು ನಿಮ್ಮ ಜೊತೆಗಿಲ್ಲ?
ಇಲ್ಲ ಶಾನ್ ಬಗ್ರೆ, ಯಾವುದೋ ಒಂದು ಬಿಲ್ಡಿಂಗ್ ಕಟ್ಟೋ ಕಾಂಟ್ರಾಕ್ಟು ಕೆಲಸ ಇವ್ರ ಅಪ್ಪನೂ ಮಗನ ಇಬ್ಬರು ಮಾಡ್ತಾಯಿದ್ರು. ಇವ್ರ ಅಪ್ಪನ ತಿಳಿದಿರ ಅವ್ರ ಹತ್ರ ಜಾಸ್ತಿ ದುಡ್ಡು ಇಸ್ಕೊಂಬಿಟ್ಟಿದ್ದ. ಹ್ಞೂ, ಹೀಗೆ ದುಡ್ಡು ವಿಷಯಕ್ಕೆ ಅಪ್ಪನೂ ಮಗನ ಮಧ್ಯೆ ಜಗಳ ಆಯಿತು. ನಾನು ಈ ಮನೆಗಿರಲ್ಲ ಅಂತ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೊರಟ್ಬಿಟ್ಟೆ. ಆಯಿತು 1.5 ವರ್ಷ. ಎಲ್ಲ ಅವನಂತೆ, ಅವನ ಪಾಡ ಅವನದು. ಅಷ್ಟೇ ಎಷ್ಟೋ ವಿದ್ಯೆ ಕಲಿಸಿದ್ದೀರಿ, ಬುದ್ಧಿ ಐತೆ. ಬುದ್ಧಿ ಇದ್ದರೆ ಅನ್ನ ತಿನ್ನಲಿ, ಇಲ್ಲ ಅಂದರೆ ಮಣ್ಣು ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದೀರಿ. ಯಾಕೋ ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ ಶಾನ್ ಬೊಗ್ರೆ, ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ. ಹಾಂ, ಇರಲಿ, ನಂದು ಇದ್ದಿದ್ದೆ ರಾಮಾಯಣ. ಏನು ಶಾನ್ ಬೊಗ್ರೆ, ಇದ್ದಕ್ಕಿದ್ದಂಗೆ ನಮ್ಮ ಮನೆಗೆ ಬಂದ್ಬಿಟ್ರೆ?
ನಿನ್ನ ಹತ್ರ ಮಾತಾಡಬೇಕಾಗಿತ್ತಮ್ಮ, ಅದಕ್ಕೆ ಬಂದಿದ್ದೀನಿ.
ಕೂತ್ಕೊಳ್ರಿ.
ರಾಮು.
ಓಹ್, ಏನಪ್ಪ ಯಜಮಾನಪ್ಪ, ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ? ಏನೋ ಅಪ್ಪನ ಅಮ್ಮನ ತಲೆ ಮೇಲೆ ಹೊಡೆದಂಗೆ ಬದುಕ್ತೀನಿ ಅಂತಂದೆ, ಇವತ್ತೇನು ನಮ್ಮ ಮನೆಗೆ ಬಂದಿದ್ಯಾ? ಹಾಂ, ಏನು ಸಮಾಚಾರ?
ಬರಲ್ಲ ಅಂತ ಹೇಳಿದ್ನಮ್ಮ ಅಖಿಲಮ್ಮ, ನಾವೇ ಕರ್ಕೊಂಬಂದಿದ್ದೀರಿ.
ಹೌದಾ ಶಾನ್ಭೋಗ್ರೆ, ಏನು ಅಂತ ವಿಷಯ? ಅಖಿಲಾಂಡೇಶ್ವರಿಯವರು ಹೆಂಗಿದ್ದೀರಿ? ನಾನು ನೋಡ್ಬಿಟ್ರೆ ಹಂಗೆ ಕಣ್ಣಾಗ ನೀರು ಬಂದ್ಬಿಡ್ತಾವಲ್ಲ. ಏನೋ ನಿನ್ನ ನೋಡಿದ್ರೆ ನನ್ನ ಮಗಳೇನು ಅಂತ ಅನಿಸ್ತೈತೆ. ಅದಕ್ಕೆ ನಿನ್ನ ಮಗಳೇ ನಾನು, ಯಾವತ್ತಿದ್ರೂ ನಿನ್ನ ಮಗಳೇ, ಆಯ್ತಾ? ಅಳಬೇಡ, ಸುಮ್ಮನೆ. ಯಾಕೆ ಅಳ್ತಾ ಇದೀಯಾ? ನಾನು ಯಾವತ್ತಿದ್ರೂ ಅಖಿಲಾಂಡೇಶ್ವರಿ ಮಗಳೇ ಸಿಂಚನ, ಆಯ್ತಾ? ನಿನ್ನ ನೋಡಿದ್ರೆ ನನಗೇನೋ ಒಂಥರ ಖುಷಿನೇ. ಅದೇ ಖುಷಿಯಾಗೇ ಇರು, ಅಳೋದು ಸುರಿಯೋದು ಎಲ್ಲ ಮಾಡಬೇಡ. ಏನಕ್ಕೆ ಇವಾಗ ಅಳ್ತಾ ಇರೋದ? ಸುಮ್ಮನೆ ಇರು. ತರಳೆ ನೀನು. ಹ್ಞೂ, ತರಳೆನೇ ನಾನು. ಏನು ಇವನ್ನ ಕರ್ಕೊಂಬಂದಿದ್ಯಾ? ಆ ಹುಡುಗಿ ಯಾರು, ಆ ಮಗು ಯಾರು? ಅಯ್ಯೋ, ನಿನ್ನ ಮಗಂದೊಂದು ದೊಡ್ಡ ಕತೆ. ಕೂತ್ಕೋ, ಹೇಳ್ತೀನಿ. ಬಾರೆ ಕೂತ್ಕೊಳ್ಳೋಣ. ಶಾನ್ ಬಗ್ರೆ ಕೂತ್ಕೊಳ್ರಿ. ಶಾನ್ ಬಗ್ರೆ, ನಿನ್ನ ಪುತ್ರನವನಲ್ಲ. ಹ್ಞೂ, ಶಾನ್ ಬಗ್ರೆ ಕೂತ್ಕೊಳ್ರಿ. ಹ್ಞೂ, ಹೇಳು. ಎಂಥ ಗನಂದಾರಿ ಕೆಲಸ ಮಾಡೋನ್ ಗೊತ್ತಾ? ಏನು ಬುದ್ಧಿ ಕಲ್ಸಿದ್ಯಾ ನೀನು ನಿನ್ನ ಮಕ್ಕಳಿಗೆ? ಹಾಂ, ಆವಾಗ ನನ್ನನ್ನು ಹಂಗೆ ಹಿಂಗೆ ಅಂತ ಇದ್ದೆ, ಇವಾಗ ನಿನ್ನ ಮಕ್ಕಳಿಬ್ಬರಿಗೂ ಏನು ಬುದ್ಧಿ ಕಲ್ಸಿದ್ಯಾ? ಅಯ್ಯೋ, ನಿನ್ನನ್ನು ಅವ್ರಿಗೂ ಹೋಲ್ಸಕ್ಕಾತೈತೇನೆ. ಇವರು ಮಕ್ಕಳಲ್ಲೇ ಮಕ್ಕಳಲ್ಲ, ಇವು ರಾಕ್ಷಸರು. ರಾಕ್ಷಸರು ಹುಟ್ಟುಬಿಟ್ಟವ್ರೆ ನನ್ನ ಹೊಟ್ಟೆಗೆ. ಯಾಕೋ ಈ ಸತಿ ನನ್ನ ಪಾತ್ರ ನಂಗೆ ಸರಿ ಹೋಗಿಲ್ಲಮ್ಮ. ನಾನು ಇರೋದನ್ನ ಹೇಳ್ತಾ ಇದ್ದೀನಿ. ಏನು ಎಲ್ಲ ಸ್ಟೋರಿನಾಗೂ ಒಂದೇ ಥರ ಐತೈತಾ? ಹಾಂ, ಸ್ಟೋರಿ ಅಂದಮೇಲೆ ಒಂದೊಂದು ಪಾತ್ರನೂ ಚೇಂಜ್ ಆಗ್ತಾ ಇರ್ತೈತೆ, ಅರ್ಥ ಮಾಡ್ಕೋ. ಓ, ಈ ಸ್ಟೋರಿನಾಗೂ ನೀನು ನನ್ನ ಮಗಳಾಗಿದ್ದಿದ್ರೆ ನನಗೆ ಎಷ್ಟೋ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿದ್ದು ಬಿಡ್ತಾ ಇದ್ದೆ. ಮುಂದಿನ ಸ್ಟೋರಿಯಲ್ಲಿ ನೋಡೋಣ, ಆಯಿತಾ? ಮುಂದಿನ ಸ್ಟೋರಿಯಲ್ಲಿ ನಾನು ನಿನ್ನ ಮಗಳಾಗೇ ಇರ್ತೀನಿ. ಇವಾಗ ಈ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊ. ಅಡ್ಜಸ್ಟ್ ಮಾಡ್ಕೊಬೇಕಮ್ಮ, ಇಲ್ಲ ಅಂದರೆ ಆತೈತಾ? ಹೇಳು, ಅದೇನು ಹೇಳ್ಬೇಕು? ರಾಮು ಕೂತ್ಕಪ್ಪ, ನಾನು ಹೇಳ್ತೀನಮ್ಮ, ನಾನು ಹೇಳ್ತೀನಿ. ಇವ್ರು ಯಾರು ಗುರ್ತು ಸಿಕ್ಕಿಲ್ಲ. ಗುರ್ತು ಹೆಂಗ್ ಸಿಗ್ತದೆ? ನಿಮ್ಮನ್ನ ನಾವು ನೋಡಿಲ್ಲ, ನಮ್ಮನ್ನ ನೀವು ನೋಡಿಲ್ಲ. ಗುರ್ತು ಹೆಂಗಮ್ಮ ಸಿಗ್ತದೆ? ಹೆಂಗ್ ಸಿಗ್ತದೆ ಹೇಳು? ಅಮೇರಿಕಾದಿಂದ ಯಾವಾಗ ಬಂದ್ರಿ ನೀವು? ಹಾಂ, ಅಮೇರಿಕಾ? ಅಮೇರಿಕಕ್ಕೆ ಏನಕ್ಕಮ್ಮ ಹೋಗ್ಲಿ ನಾನು?
ಅಮೇರಿಕಕ್ಕೆ ಏನಕ್ಕೆ ಹೋಗ್ಲಿ? ನಾವಿರೋದೇ ಇಲ್ಲೇ. ನಿನ್ನ ಮಗನ ಹೇಳಿರೋದಮ್ಮ, ನಿನ್ನ ಮಗನ ಹೇಳಿರೋದು, ನಮ್ಮ ಅಪ್ಪನು ನಮ್ಮ ಅಮ್ಮನು ಇಲ್ಲಿಲ್ಲ, ಅಮೇರಿಕನಾಗ ಅವರೇ, ನಾನೊಬ್ಬನೇ ಇಲ್ಲಿರೋದು ಅಂತ. ಏನಮ್ಮ ಹೇಳ್ತಾ ಇದೀಯಾ? ನನ್ನ ಮಗನು ಇಲ್ಲೇ ಇರೋದು, ನಾವು ಇಲ್ಲೇ ಇರೋದು, ನಾವು ಅಮೇರಿಕಕ್ಕೆ ಏನಕ್ಕಮ್ಮ ಹೋಗೋಣ? ಏನೋ ನಿನ್ನ ಮಾತನಾಡ್ತಾ ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ. ನಿನ್ನ ಮಗನು ನನ್ನ ಮೊಮ್ಮಗಳಿಗೆ ಮೋಸ ಮಾಡಿ, ಲೇ ಎಲ್ಲೇ ಆ ಮಗುನ ಕೊಡೆ ಬಾ, ಎತ್ಕೊಂಬರ ಇಲ್ಲ ಮಗುನ ಎತ್ಕೊಂಬ, ಅವ್ರ ಅಜ್ಜಿ ಮಳ್ಳಕ್ ಹಾಕ್ಬಾ. ಏನಮ್ಮ ನೀವು ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗ್ತದೆ, ಅರ್ಥ ಆಗ್ತದೆ. ಲೇ ಕೀರ್ತಿ, ಎತ್ಕೊಡು ಕೊಡೋಗ, ಅವ್ರ ಅಜ್ಜಿ ಕೈಲಿ ಕೊಡೋಗು. ಅಲ್ಲ, ಯಾವುದೋ ಮಗುನ್ ತಂದು ನನ್ನ ತೊಡೆ ಮೇಲೆ ಮಲಗಿಸ್ಬಿಟ್ರೆ? ಯಾವುದೋ ಮಗು ಅಲ್ಲಮ್ಮ ಅಖಿಲಮ್ಮ, ನೀನು ಮೊಮ್ಮಗನು. ಏನು ಹೇಳ್ತಾ ಇದೀಯ ಮಂಜು? ಹಾಂ, ತಲೆಗಿಲ್ಲ ಕೆಟ್ಟೈತೆ ಹೆಂಗೆ ನಿಂಗೆ? ನಿನ್ನ ಮಗನ್ ಮಾಡಿರೋ ಕೆಲಸನಮ್ಮ, ನಿನ್ನ ಮಗನ್ ಮಾಡಿರೋ ಕೆಲಸ. ನನಗೆ ತಲೆ ಕೆಟ್ಟಿಲ್ಲ, ನಿನ್ನ ಮಗನ ತಲೆ ಕೆಟ್ಟಿ ಆ ಹುಡುಗಿ ಜೀವನ ಹಾಳು ಮಾಡವನೆ. ಇನ್ನೊಂದು ಹುಡುಗಿನ ಮದುವೆ ಆಗಕ್ಕೆ ಹೋಗಿದ್ದ, ಅಲ್ಲಿಂದ ಎಳ್ಕೊಂಬಂದಿರೋದು. ಹಂಗಾದ್ರೆ ಇವನು ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಇಲ್ಲಿ ಹುಡುಗಿರ್ ಜೀವನ ಹಾಳು ಮಾಡಕ್ ನಿಂತವನೆ. ಕರೆಕ್ಟಾಗಿ ಹೇಳ್ದೆ ನೋಡು. ಪಾಪ ಹುಡುಗಿ ಕೀರ್ತಿ ಅಂತ, ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಅಲ್ಲಿ ಪರಿಚಯ ಮಾಡ್ಕೊಂಡು ನಮ್ಮಪ್ಪ ಅಮ್ಮನು ಅಮೇರಿಕನಾಗವ್ರೆ ಅಂತ ಹೇಳಿ ಅವಳನ್ನ ಮದುವೆ ಮಾಡ್ಕೊಂಡು ಮಗು ಆದ್ಮೇಲೆ 4-5 ತಿಂಗಳಾಯ್ತಂತೆ ಅವಳನ್ನ ಬಿಟ್ಟು ಬಂದು. ನಮಗೆ ಕಂಪ್ಲೇಂಟ್ ಬಂತು, ರಾಮು ಕಂಪ್ಲೇಂಟ್ ಕೊಟ್ಟ ಹಿಂಗೆಲ್ಲ ಆಗೈತೆ. ಅವಳು ಹೆಸರು ಹೇಳಿದ ತಕ್ಷಣ ಅವ್ರು ರಾಮು ಫ್ಲ್ಯಾಶ್ ಆಗೈತೆ ನಿಮ್ಮ ಮಗನೇ ಅಂತ ಅಂದ್ಬಿಟ್ಟು, ಚಂದನ್ನೇ ಅಂತ. ಆಮೇಲೆ ಹೆಂಗಂಗೋ ಮಾಡಿ ಇವನ್ನ ಪತ್ತೆ ಹಚ್ಚಿ ಎಳ್ಕೊಂಬಂದಿದ್ದೀನಮ್ಮ. ಆ ಹುಡುಗಿಗೆ ನ್ಯಾಯ ನೀವೇ ಕೊಡಿಸ್ಬೇಕು. ಆ ಮಗು ಮಕ ನೋಡು, ಆ ಮಗು ಮಕ ನೋಡು, ಪಾಪ ಹೆಂಗೈತೆ ಮಗು, ಇನ್ನ ಎಳೆ ಮಗು. ಆ ಮಗುನ ಬಿಟ್ಟೋಗಕ್ಕಾದ್ರೆ ಇವ್ನಿಗೆ ಹೆಂಗ್ ಮನ್ಸು ಬಂತು, ಹೆಂಗ್ ಮನ್ಸು ಬಂತು? ಅಯ್ಯೋ ಪಾಪಿ, ಏನೋ ನಿಂಗೆ ಬರಬಾರ್ದು ಬಂದಿರೋದು ರೋಗ. ನಿನ್ನ ಮನೆಗೂ ನಿನ್ನ ತಂಗಿ ಅವಳೇನು? ನಿನ್ನ ತಂಗಿಗೆ ಹಿಂಗೆ ಮೋಸ ಮಾಡಿದ್ರೆ ಏನೋ ಮಾಡ್ತಾ ಇದ್ದೆ ನೀನು? ಹಾಂ,
ನೀನೇ ಕೇಳಮ್ಮ ಅಖಿಲಮ್ಮ, ಆ ಹುಡುಗಿಗೆ ನೀನೇ ನ್ಯಾಯ ಕೊಡಿಸ್ಬೇಕು. ನಿಮ್ಮನೆಗೂ ಒಂದು ಹೆಣ್ಮಗು ಅದೇ, ನಿಮಗೂ ಹಂಗೆ ಯಾರನ್ನ ಏನಾರ ಮಾಡಿದ್ರೆ ಎಷ್ಟು ನೋವಾಗಲ್ಲ, ಹಂಗೆ ಅಲ್ಲ ಅವ್ರ ಪರಿಸ್ಥಿತಿನೂ. ಪಾಪ ಅಮ್ಮ ಹುಡುಗಿ, ನಮ್ಮ ರಾಮು ಮನೆಗೆ ಕರ್ಕೊಂಡೋಗೋಣ ಇಲ್ಲ ಅಂತಂದ್ರೆ ಆ ಹುಡುಗಿ ಪರಿಸ್ಥಿತಿ ಏನಮ್ಮ? ಹಾಂ, ತಪ್ಪಮ್ಮ ಹಿಂಗೆಲ್ಲ ಮಾಡೋದು.
ಏನೋ ಇದೆಲ್ಲ, ಏನಿದೆಲ್ಲ? ಅವ್ರು ಹೇಳ್ತಾ ಇರೋದು ನಿಜನೇನೋ? ಬೊಗಳು ಮಾತಾಡು, ಯಾಕೋ ಬಾಯ್ ಬಿದ್ದೋಗೈತೆ ನಿಂಗೆ? ಮಾತಾಡು. ಅಮ್ಮ, ಆಗಿದ್ದಾಗೋಯ್ತು. ಆ ಮಗು ನಂದೆ, ನಾನೇ ನೋಡ್ಕೊಂತೀನಿ ಅವಳ ಮಗುನ. ಅಲ್ಲ, ಆ ಹುಡುಗಿಗೆ ಮೋಸ ಮಾಡೋವಂಥದ್ದು ಏನೋ ಬಂದಿತ್ತು ನಿಂಗೆ? ಮದುವೆ ಮಾಡ್ಕೊಂಡೆ ತಾನೆ, ಹಾಳಾಗೋಗ್ಲಿ, ಮಗು ಆಯ್ತು ತಾನೆ, ಮುಚ್ಚಿಟವಾಗಿ ಜೀವನ ಮಾಡೋದು ಬಿಟ್ಬಿಟ್ಟು ಆ ಹುಡುಗಿನ ಬಿಟ್ಟು ಓಡೋಗಂಥ ಪರಿಸ್ಥಿತಿ ಏನೋ ಬಂದಿತ್ತು ನಿಂಗೆ? ಏನು ಬಂದಿತ್ತು? ಏನೋ ಹಿಂಗೆ ಅವಳೆ ಇನ್ನೊಬ್ಳು, ಅವಳಿಗೂ ಬಿಟ್ಟಿದ್ದಿದ್ರೆ ತಾಳಿ ಕಟ್ಬಿಡ್ತಾ ಇದ್ದೆ ಅನ್ನೋ. ನೋಡಮ್ಮ, ನಿನ್ನ ಹೆಸರೇನೋ ನನಗೆ ತಿಳಿದು, ನಿಮ್ಮನೆ ನಿಮ್ಮ ಬಾಕ್ಲು ನಾವು ಕಾಣ್ರಿ, ಇವನು ಹುಟ್ಟು ನಾನು ಕಾಣೆ. ನನ್ನ ಮಗಳಿಗೆ ಮೊಮ್ಮಗಳ್ಕ ಇದು ಅಮೇರಿಕನಾಗ ಇರೋದು ನಮ್ಮ ಅಪ್ಪನು ನಮ್ಮ ಅಮ್ಮನು ಅಂತ ಹೇಳಿ ಮದುವೆ ಮಾಡ್ಕೊಂಡು ಮೋಸ ಮಾಡಿಬಿಟ್ಟ. ಆಗಿದ್ದಾಗೋಯ್ತು. ನಿಮ್ಮ ಮಗುನ ನಿಮ್ಕ ಒಪ್ಸಿದ್ದೀರಿ. ನಾನು ನನ್ನ ಮೊಮ್ಮಗಳನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ನಿಮ್ಮ ಸವಾಸನೇ ಬೇಡ ನಮ್ಕ, ಆಯಿತಾ? ನಿಮ್ಮ ಸವಾಸಗಳೇ ಬೇಡ, ಸಾಕು ನನ್ನ ಮೊಮ್ಮಗಳು ಇಷ್ಟಿನಿಂದ ಅನ್ಭೋಗ್ಸಿದ್ದು. ನಿಮ್ಮ ಮಗು ನಿಮ್ಮ ಮಳ್ಳಕ್ಕೆ ಹಾಕಿದ್ರಿ, ಏನಾದರೂ ಮಾಡ್ಕೊಳ್ರಿ. ನನ್ನ ಮೊಮ್ಮಗಳನ್ನ ನಾನು ಕರ್ಕೊಂಡು ಹೋಗ್ತೀನಿ. ನಿಮ್ಮ ಮಗು ನಮಗೆ ಬೇಕಾಗಿಲ್ಲ. ಇವನು ಇಷ್ಟು ಮೋಸ ಮಾಡಿದ್ಮೇಲೆ ನಾವು ಅವನ್ಗ ತಿರುಗೇಟ್ ಕೊಡಿಲ್ಲ ಅಂತಂದ್ರೆ ಅದಕ್ಕೆ ಅರ್ಥನೇ ಇಲ್ಲ. ನಿಮ್ಮ ಮಗು ನಿಮಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಿ. ಅದಿರಾನ ಇರಲಿ, ಹೋಗೋಣ ಹೋಗ್ಲಿ, ನಮ್ಗೆ ಅವಶ್ಯಕತೆ ಇಲ್ಲ. ಇವನೇನು ಹುಡುಗಾಟ ಅನ್ಕೊಂಡವನ? ಅಲ್ಲ, ನೀವು ನೋಡಿದ್ರೆ ಹಿಂಗಿದ್ದೀರಾ. ಇವನು ಇಲ್ಲಿ ಇರ್ತು ಬರ್ದು ಸುಳ್ಳು ಪಳ್ಳಿ ಎಲ್ಲ ಹೇಳಿ ನನ್ನ ಮೊಮ್ಮಗಳಿಗೆ ಮೋಸ ಮಾಡ್ಬಿಟ್ನಲ್ಲ ಇವನು. ಲೇ ಚರಣ್ಯ, ನಿಮ್ಮ ಅಪ್ಪನಿಗೆ ಫೋನ್ ಮಾಡಾಗೆ, ಫೋನ್ ಮಾಡಿ ಅರ್ಜೆಂಟಾಗಿ ಮನೆ ಹತ್ರಕ್ಕೆ ಬರಬೇಕು ಅಂತ ಹೇಳೋಗೆ. ಆ ಹುಡುಗಿ ಜೊತೆ ಹೊಂದಾವಣಿಕೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇವನು ನಾನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕೋದಂತೂ ಗ್ಯಾರಂಟಿ. ಬೇಡಮ್ಮ, ಬೇಡ ಬೇಡ ಬೇಡ. ನಮ್ಮ ಹುಡುಗಿಗ ಇವನ್ಕ ಯಾವುದೇ ಸಂಬಂಧ ಇಲ್ಲ. ಇವ್ರ ಸಂಬಂಧಕ್ಕೆ ಸಾಕ್ಷಿಯಾಗಿ ಆ ಒಂದು ಮಗು ಇತ್ತು, ಆ ಮಗುನ ಆ ಯಮ್ಮನ ಮಳ್ಳಕ್ಕೆ ಹಾಕ್ಬಿಟ್ಟಿದ್ದೀನಿ. ನನ್ನ ಮೊಮ್ಮಗಳ ಸುದ್ದಿಗೆ ಇವ್ ನಿಮಗೆ ಬರೋದು ಬೇಕಾಗಿಲ್ಲ ಇನ್ನ.
ಹಂಗೆಲ್ಲ ಮಾತಾಡ್ಬಾರ್ದು ಇರಮ್ಮ ರತ್ನಮ್ಮ.
ಅಣ್ಣ ಬೇಡಣ್ಣ, ಬೇಡ ಬೇಡ ಬೇಡ. ನನ್ನ ಮೊಮ್ಮಗಳು ನಾನು ಕರ್ಕೊಂಡು ಹೋಗ್ತೀನಿ ಅಣ್ಣ. ಇವನ್ ಸವಾಸನೆ ಬೇಡಣ್ಣ. ಇವನು ಇವಾಗಿಂತ ಮೋಸ ಮಾಡಿರೋನು ನಾಳೆ ಬೆಳಗ್ಗೆ ಕತ್ತಿಸ್ಕಲ್ಲ ಅನ್ನೋದು ಏನಣ್ಣ ಗ್ಯಾರಂಟಿ? ಇವಾಗ ನಾವು ಟಿವಿಗ್ಲಾಗ ಫೋನ್ಗ್ಲಾಗ ನೋಡ್ತಾ ಇದ್ದೀರಲ್ಲ ಅಣ್ಣ. ಹಾಂ, ಬೇಡಣ್ಣ, ನನ್ನ ಮೊಮ್ಮಗಳು ನಮ್ಗೇನು ತೂಕ ಇಲ್ಲ. ನನ್ನ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ. ಅವ್ರ ಮಗುನ ಅವ್ರು ಕೊಪ್ಸ್ಬಿಟ್ಟಿದ್ದೀನಿ. ದೊಡ್ಡದಾಗಿ ಉದ್ಧಾರ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೋದಲ್ಲೋ ಮನೆ ಬಿಟ್ಟು ಆಚೆಗೆ. ಇದೇನಾ ಉದ್ಧಾರ ಮಾಡಿರೋದು ನೀನು? ಇದೇನ ಉದ್ಧಾರ ಮಾಡಿರೋದು ನೀನು? ಹ್ಞೂ, ಮಾಡೋನಲ್ಲ ನನ್ನ ಮೊಮ್ಮಗಳನ್ನ ಉದ್ಧಾರ. ನಿನ್ನ ಮಗನು ಉದ್ಧಾರ ಮಾಡೋನಮ್ಮ, ಮಾಡೋನ ಉದ್ಧಾರ. ಆಂಟಿ, ನೀವೆಲ್ಲ ಅಮೇರಿಕಾದಲ್ಲಿರೋದು, ನಾನು ಒಬ್ಬನೇ ಇಲ್ಲಿರೋದು ಅಂತ ಹೇಳ್ದೆ ಆಂಟಿ. ಇವನ ಪ್ರೀತಿಗೆ ಸೋತು ನಾನು ಮದುವೆ ಆಗೋಕ್ಕೆ ಒಪ್ಕೊಂಬಿಟ್ಟೆ ಆಂಟಿ. ಇಲ್ಲೇ ನಿಮ್ಮ ಪಕ್ಕದ ಆಫೀಸಲ್ಲೇ ನಾನು ಕೆಲಸ ಮಾಡ್ತಾ ಇರೋದು ಅಂತ ಹೇಳ್ದ. ಆಮೇಲೆ ಬಿಟ್ಟೋದ್ಮೇಲೆ ಹೋಗಿ ಕೇಳಿದ್ರೆ ಯಾರು ಚಂದನ್ ಅನ್ನೋರೇ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಆಂಟಿ. ನಾನು ಎಲ್ಲೆಲ್ಲಿ ಹುಡುಕಿದೆ, ಸಿಗಲೇ ಇಲ್ಲ. ಮಗುಗೆ ಜಾಸ್ತಿ ಹುಷಾರಿರಲಿಲ್ಲ, ಆಸ್ಪತ್ರೆಗೆ ಹೋಗೋಕ್ಕೂ ಕಾಸಿರಲಿಲ್ಲ. ಆಸ್ಪತ್ರೆ ಹತ್ರ ನಿಂತ್ಕೊಂಡಿದ್ದಾಗ ರಾಮು ಬಂದ. ರಾಮು ನೋಡಿ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದ ಆಂಟಿ. ಇಲ್ಲ ಅಂತಂದರೆ ನಾನು ನನ್ನ ಮಗು ಇವತ್ತು ಬದುಕಿರ್ತಾ ಇರಲಿಲ್ಲ. ರಾಮುವಿಂದ ಇವತ್ತು ನಾವು ಇಲ್ಲಿ ಜೀವಂತವಾಗಿದ್ದೀರ ಆಂಟಿ. ಅಲ್ಲಮ್ಮ, ನಿನಗೇನು ಬುದ್ಧಿ ಇಲ್ಲೇನಮ್ಮ? ಇಂಥ ನನ್ನ ಮಕ್ಕಳು ಎಷ್ಟು ಜನನೋ. ಹಾಂ, ಹೋಗಿ ಹೋಗಿ ಇವನ್ನ ನಂಬಿದ್ಯಲ್ಲ ನೀನು, ನಿಂಗೇನು ಬುದ್ಧಿ ಇಲ್ಲ? ಅದೇನೋ ಹೇಳ್ತಾರಲ್ಲ ಆಂಟಿ, ಪ್ರೀತಿ ಕಣ್ಣಿಲ್ಲ ಅಂತ, ಹಂಗಾಗೋಗ್ಬಿಡ್ತು ನನ್ನ ಪರಿಸ್ಥಿತಿ. ನನ್ನನ್ನು ಬಿಟ್ಟೋಗಿ ಎಷ್ಟು ದಿನ ಆಯಿತು ಆಂಟಿ. ನೋಡಿ ಆಂಟಿ, ಹಿಂಗೆಲ್ಲ ಮೋಸ ಮಾಡಿಬಿಟ್ಟ ನನಗೆ. ಲೈ, ಎದೇಳ ಮೇಲಕ್ಕೆ, ಎದೇಳ ಮೇಲಕ್ಕೆ. ತಂದೆ ತಾಯಿ ಗೌರವ ಕೊಡೋದು ಕಲಿಯ ಫಸ್ಟು. ನಮ್ಮ ಮಾತು ಮೀರಿ ಇವು ನಮ್ಮ ಮದುವೆ ಮಾಡ್ಕೊಂಡಿದ್ದಕ್ಕೆ ಇವತ್ತು ಎಂಥ ಪರಿಸ್ಥಿತಿ ಬಂದದ್ದು ನಿನ್ಗ? ಅನ್ಭೋಗ್ಸು, ಇನ್ನ ಇನ್ನ ಅನ್ಭೋಗಿಸ್ತೀಯ ನೋಡಿ ನೀನು. ನಮ್ಕ ಮಗುನೂ ಬೇಡ, ಇವನೂ ಬೇಡ. ಎದೇಳ ಮೇಲಕ್ಕೆ. ಎಳೆ ಮಗು ಅಮ್ಮ, ಎಳೆ ಮಗು, ತಾಯಿ ಇಲ್ಲ ಅಂತಂದ್ರೆ ಹೆಂಗಮ್ಮ? ಕೊಡಮ್ಮ ನಿನ್ನ ಮಗನ ಕೈಲಿ, ಸಾಕ್ತಾನೆ. ಇಷ್ಟೆಲ್ಲ ಗಿಲೀಟ್ ಮಾತಾಡಿರೋ ಈ ನನ್ನ ಮಗನು ಆ ಮಗುನ್ ಸಾಕ್ಲಾರ್ನ? ಸಾಕ್ತಾನೆ, ಕೊಡು ಕೊಡು, ಸಾಕ್ತಾನೆ.
ನನ್ನ ಮೊಮ್ಮಗಳನ್ನ ನಾವೇ ಬೇರೆ ಇರ್ತೀರಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ರಾತ್ರಿ ರಾತ್ರಿ ಕತ್ತಿಸ್ಕಿದ್ರೆ ನಾನು ಏನಮ್ಮ ಮಾಡ್ಲಿ? ಲೇ, ಎದ್ದೇಳ ಮೇಲಕ್ಕೆ ಎದ್ದೇಳ, ನಡಿ ಹೋಗೋಣ.
ಇರಮ್ಮ ರತ್ನಮ್ಮ, ದುಡ್ಡು ಬೇರೆ ಇರಮ್ಮ, ಇರು ಮಾತಾಡೋಣ ಇರು, ಶಂಕರಪ್ಪನ್ ಬರಲಿ.
ಅಣ್ಣ, ಇವನ್ ಸರಿ ಇಲ್ಲ ಅಣ್ಣ, ಇವನ್ ಸವಾಸನೆ ಬೇಡ ಅಣ್ಣ ನಮ್ಕ. ಮುಂದುವರಿಯುವುದು.